ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಾರಾಯಿ ಮತ್ತೆ ಶೇಂದಿ ಒಂದೇ ಮರದಲ್ಲಿ ತೆಗಿತಾರೆ. ಹಾಗೆ ಇದರ ಹುಡಿ ಕೂಡ ತುಂಬಾ ಉಪಯೋಗ ಮಾಡ್ತಾರೆ. ಹಾಗೆ ಅದೇ ಮರವನ್ನು ನಿಮ್ಗೆ ತೋರಿಸುವ ಅಂತ ಹೇಳಿ ಆ ಸಾರಾಯಿಯನ್ನು ಅದರ ಕಾಯಿಯಿಂದ ತೆಗಿತಾರೆ, ಮತ್ತೆ ಅದರ ಕೋಡಿನಿಂದ ಶೇಂದಿ ತೆಗಿತಾರೆ. ಆದ್ರೆ ಇದು ಗೇರು ಮರ ಅಲ್ಲ, ಮತ್ತೆ ಇರೋಳ್ ಮರ ಅಲ್ಲ, ಯಾವುದು ಅಂತ ಈ ವಿಡಿಯೋದಲ್ಲಿ ನೋಡಿ.
ಇಂದು ಹುಡಿಯ ಮರ ನಿಮಗೆ ಗೊತ್ತುಂಟಾ? ಇಂದು ಹುಡಿ ಒಂದು ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ ನಮಗೆ, ಒಂದು ತಂಪಾಗ್ಲಿಕ್ಕೆ ಕುಡಿಲಿಕ್ಕೆ. ನೋಡಿ, ಇದೇ ನೋಡಿ ಕಾಯಿ ಮತ್ತು ಮರ.
ಸ್ವಲ್ಪ ಕಷ್ಟ ಉಂಟು ಹುಡಿ ಮಾಡಲಿಕ್ಕೆ, ಪ್ಯೂರ್ ಹುಡಿ ಸಿಗ್ಬೇಕಾದ್ರೆ. ನೋಡಿ ಅದರ ಕಾಯಿ ನೋಡಿ, ಈಂದು ಮರ, ಈಂದು ಪೌಡರ್ ನಿಮಗೆ ಮಾರ್ಕೆಟಲ್ಲಿ ಸಿಗ್ತದಲ್ಲ, ಅದರ ಕಾಯಿ ಇದು. ಇದು ಕಾಯಿ ಆನೆ ತಿಂತದ ಅಂತಲ್ಲ,
ಹಾ, ತಿಂತಂತ ಹೇಳ್ತಾರೆ, ಅದಷ್ಟು ಗೊತ್ತಿಲ್ಲ.
ಆನೆ ತಿಂತದ ಹೇಳ್ತಾರೆ, ಮತ್ತೆ ಇದು ಗೊತ್ತಿಲ್ಲ. ನೋಡಿ ಈ ರೀತಿ ಉಂಟು ಈಂದು ಮರ.
ಇದನ್ನೇ ತುಂಡು ಮಾಡಿ ಅದನ್ನು ತಿರುಳನ್ನು ಒಣಗಿಸಿ ಪುಡಿ ಮಾಡಿ, ಅದು ತುಂಬ ಕೆಲಸ ಉಂಟು ಮಾತ್ರ, ತುಂಬ ಕೆಲಸ ಉಂಟು.
ಕೆಲಸ ಉಂಟು, ಅದರ ಕೆಳಗೆ ತಳದಲ್ಲಿ ನಿಲ್ಬೇಕು.
ಹ್ಮ್ ಅದೇ ನಮಗೆ ಮಾರ್ಕೆಟಲ್ಲಿ ಹುಡಿ ಸಿಕ್ಕುದು. ಇಂದು ಮರದ ಹುಡಿ ಉಂಟಲ್ಲ, ಭಾರಿ ತಂಪು ನಮಗೆ ಕುಡಿಲಿಕ್ಕೆಲ್ಲ. ನಾವು ಮಾರ್ಕೆಟಿಂದ ತರ್ತೇವಲ್ಲ, ಅಂಗಡಿಯಲ್ಲಿ ಸಿಗ್ತದೆ. ಮತ್ತೆ ಅದು ಕುಡಿಬೇಕು, ಯಾ ಒಂದು ದಿವಸಕ್ಕೊಮ್ಮೆ ಅದು ಕುಡಿಬೇಕು. ಹೀಟ್ ಅದಕ್ಕೆ ಭಾರಿ ತಂಪು.
ತುಂಬಾ ತಂಪಿನ ಇದು ಎಂತ ಮರ ಹುಡಿ ಅದು. ನೋಡಿ ಈಗ ತೋಟದ ಸೈಡ್ ಇರುದು. ಹಾಗೆ ನೋಡಿದ್ರಲ್ಲ, ಈ ಈಂದು ಮರದಿಂದ ಅವತ್ತೆಲ್ಲ ಶಾ ಸಾರಾಯಿ ತೆಗಿತಿದ್ರು, ಹಾಗೆ ಶೇಂದಿ ಕೂಡ ತೆಗಿತಿದ್ರಂತೆ ಅವತ್ತು. ಸಾರಾಯಿ ಆ ಹಣ್ಣಿ ಹಣ್ಣು ನೋಡಿದ್ರಲ್ಲ ಕಾಯಿ, ಅದು ಹಣ್ಣಾಗುವಾಗ ಅದರದ್ದು ಸಾರಾಯಿ ಎಲ್ಲ ಅವತ್ತು ತೆಗಿತಿದ್ರಂತೆ. ಕಾಯಿ ಈ ರೀತಿ ಎಷ್ಟು ದೊಡ್ಡ ಕಾಯಲ್ಲ ಇದು ನೋಡಿ, ಈ ರೀತಿ ಮರ ಇರುದು.